ಬೆನ್ನು ನೋವಿಗೆ ಬೆಂಡಾದ್ರ ಪೊರ್ಕಿ ದರ್ಶನ್ ಇವತ್ತು ಕೂಡ ವೈದ್ಯರಿಂದ ತಪಾಸಣೆ ನಡೆಸ್ಕೊಂಡಿದ್ದಾರೆ. ದರ್ಶನ್ ಆರೋಗ್ಯ ತಪಾಸಣೆ ಜೈಲು ವೈದ್ಯ ಡಾಕ್ಟರ್ ರಾಜಶೇಖರ್ ಅವರಿಂದ ನಡೆದಿದೆ. ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳಿದಾರಂತೆ, ಒತ್ತಾಯ ಮಾಡ್ತಾ ಇದಾರಂತೆ. ಇಷ್ಟೊಂದು ಪೇಯ್ನ್ ಇದೆ ಅಂತೀರಾ ನೀವು, ಇಮಿಡಿಯೇಟ್ ಆಗಿ ಸ್ಕ್ಯಾನ್ ಮಾಡಿಸ್ಬೇಕು ಏನಿದೆ ಅಂತ ಅಂತ ಆದ್ರೆ ಸ್ಕ್ಯಾನಿಂಗ್ ಬೇಡ ಅಂತ ಇದ್ದಾರೆ ದರ್ಶನ್. ಕೋರ್ಟ್ ಆದೇಶದ ಬಳಿಕ ಹೇಳ್ತೀನಿ, ಇವತ್ತು ನೋಡೋಣ, ಈಗ ಬೇಲ್ ಅಪ್ಲಿಕೇಶನ್ ಆರ್ಗ್ಯುಮೆಂಟ್ ನಡೀತಾ ಇದೆ, ಅನಂತರ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರಂತೆ ದರ್ಶನ್. ಸಿಕ್ಕಾಪಟ್ಟೆ ಸಿವಿಯರ್ ಬ್ಯಾಕ್ ಪೇನ್ ಇದೆ ಅವ್ರಿಗೆ, ಬೆನ್ನು ನೋವಿದೆ ಅಂತ ದರ್ಶನ್ ಹೇಳ್ತಾನೆ ಇದ್ದಾರೆ. ಬಳ್ಳಾರಿಗೆ ಹೋದಾಗಿಂದನೂ ಅವ್ರು ಅದನ್ನ ಹೇಳ್ತಾನೆ ಇದ್ದಾರೆ. ಸೊ ಇವತ್ತು ಎಕ್ಸಾಮೈನ್ ಮಾಡಕ್ಕೆ ಡಾಕ್ಟರ್ ಬಂದಿದ್ದಾರೆ, ಅವರು ಪರಿಶೀಲನೆ ನಡೆಸಿ ಅನಂತರ ನೀವು ಸ್ಕ್ಯಾನ್ ಮಾಡಿಸ್ಕೊಬೇಕಾಗತ್ತೆ ಅಂತ ಹೇಳಿದಾರಂತೆ ಜೈಲು ಅಧೀಕ್ಷಕರು ಡಾಕ್ಟ್ರು. ಸ್ಕ್ಯಾನ್ ಮಾಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ ದರ್ಶನ್. ಯಾಕಂತಂದ್ರೆ ಈಗ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇದೆ, ನೋಡ್ಕೊಳ್ಳೋಣ ಅಂತ. ಅಂದ್ರೆ ಬೇಲ್ ಏನಾದ್ರೂ ಸಿಕ್ಕಿದ್ರೆ ಸೀದಾ ಅವ್ರಿಗೆ ಬೇಕಾಗಿರೋ ಡಾಕ್ಟರ್ ಹತ್ರನೇ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಬೋದಲ್ವಾ ಅನ್ನೋ ಕಾರಣ ಇರಬಹುದು. ವಿನಯ್ ದೀಪಕ್ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಬೇಲ್ ಅಪ್ಲಿಕೇಶನ್ ಇವತ್ತು ಸಾಕಷ್ಟು ಜನರದ್ದಿದೆ. ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನ ಇನ್ನಿಬ್ಬರು ಆರೋಪಿಗಳಾಗಿರ್ತಕ್ಕಂಥ ವಿನಯ್ ಹಾಗೂ ದೀಪಕ್ ಇವರ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಇನ್ನು ದರ್ಶನ್ ಅರ್ಜಿ ವಿಚಾರಣೆ ಏನಾಗತ್ತೆ ಹಂಗಿದ್ರೆ? ಸಿ ವಿ ನಾಗೇಶ್ ಅವರ ವಾದಕ್ಕೆ ಕೋರ್ಟ್ ಮಣೆ ಹಾಕತ್ತಾ ಅಥವಾ ಆ ಇನ್ನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ಪ್ರತಿವಾದ ಮಂಡನೆಗೆ ಅವಕಾಶ ಕೊಡ್ತಾರಾ? ಏನಾಗುತ್ತೆ ಕಾದು ನೋಡ್ಬೇಕಾಗಿದೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ರಂಜಿತ್ ಕನೆಕ್ಟ್ ಆಗಿದ್ದಾರೆ. ರಂಜಿತ್, ಏನಾಗಬಹುದು ಈ ಕೇಸಲ್ಲಿ ಅಂತ ಅನ್ಸುತ್ತೆ? ಎಷ್ಟೊತ್ತಿಗೆ ಕೋರ್ಟ್ ರೆಸ್ಯೂಮ್ ಆಗತ್ತೆ? ವಾದ ಮಂಡನೆ ಮತ್ತೆ ಎಷ್ಟೊತ್ತಿಗೆ ಆರಂಭ ಆಗುತ್ತೆ? ಈಗ ಇಬ್ಬರಿಗೆ ಆಲ್ರೆಡಿ ಅವರ ಅರ್ಜಿ ವಿಚಾರಣೆಯನ್ನ ಮುಂದಕ್ಕೆ ಹಾಕಿದಾರಾ? ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಇವತ್ತು ಸಿ ವಿ ನಾಗೇಶ್ ಅವರ ವಾದವನ್ನ ನಾವು ಗಮನಿಸ್ತಾ ಹೋದ್ರೆ ಬಹುತೇಕ ಸಿ ವಿ ನಾಗೇಶ್ ಅವರ ವಾದದಲ್ಲಿ ಈ ಚಾರ್ಜ್ ಶೀಟ್ ಅಲ್ಲಿ ಏನು ಪೊಲೀಸರು ಉಲ್ಲೇಖ ಮಾಡಿದ್ರು, ಚಾರ್ಜ್ ಶೀಟ್ ನಲ್ಲಿ ಕಲೆ ಹಾಕಿರುವಂತಹ ಸಾಕ್ಷಿಗಳು ಮತ್ತೆ ವಿಟ್ನೆಸ್ಗಳೇನಿದಾವೆ ಅದೆಲ್ಲದಕ್ಕೂ ಕೂಡ ಕೌಂಟರ್ ಆಗಿ ವಾದವನ್ನ ಮಂಡಿಸಿದ್ರು. ಸುಮಾರು ಒಂದೂವರೆ ಗಂಟೆಗಳ ನಿರಂತರವಾದಂತ ತಮ್ಮ ವಾದದಲ್ಲಿ ಅವರು ಬಹಳ ಕ್ಲಿಯರ್ ಆಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡಿಕೊಟ್ರು. ಒಂದು ಸಿಸಿಟಿವಿ ಫುಟೇಜ್ ನಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವಾಗ ಮಾಡಿದಂತ ಲೋಪದೋಷ, ಅದಾದ ನಂತರ ಸಿಕ್ಕಿರುವಂತ ಕೆಲವು ಮಹಜರ್ನಲ್ಲಿ ಸಿಕ್ಕಿರುವಂತ ಕೆಲವು ಮರದ ವಸ್ತುಗಳಾಗಿರ್ಬೋದು ಅಥವಾ ಮರದ ಕಂಬಿಗಳು, ಇವೆಲ್ಲವೂ ಕೂಡ ಅದರಲ್ಲಿ ರಕ್ತದ ಕಲೆ ಇತ್ತು ಅಂತ ಹೇಳಿ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ರು. ಆದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಅದರಲ್ಲಿ ರಕ್ತದ ಕಲೆ ಇರೋದ್ರ ಬಗ್ಗೆ ಯಾವುದೇ ಉಲ್ಲೇಖ ಆಗಿಲ್ಲ. ಹಾಗೆ ಮಣ್ಣು ಮಣ್ಣಿನಲ್ಲೂ ಕೂಡ ರಕ್ತದ ಒಂದು ಲ್ಯಾಬ್ ರಿಪೋರ್ಟ್ ಬಂದಿದೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಫೊರೆನ್ಸಿಕ್ ರಿಪೋರ್ಟ್ ಆ ರೀತಿಯಾಗಿ ನೀಡಿಲ್ಲ. ಇದೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇದು ಎಲ್ಲೋ ಒಂದ್ ಕಡೆ ಚಾರ್ಜ್ ಶೀಟ್ ನಲ್ಲಿರುವಂತಹ ಆ ಒಂದು ಸಾಕ್ಷಿಗಳೇನಿದಾವಲ್ಲ, ಆ ಸಾಕ್ಷಿಗಳನ್ನ ಅನುಮಾನದಿಂದ ನೋಡೋ ರೀತಿಯಲ್ಲಿ ಆಗಿದೆ. ಸದ್ಯಕ್ಕಂತೂ ಸಿ ವಿ ನಾಗೇಶ್ ಅವರ ಪ್ರತಿಯೊಂದು ವಾದ ಏನಿತ್ತು, ಆ ಒಂದೂವರೆ ಗಂಟೆಗಳ ಆ ವಾದ ವಾದದಲ್ಲಿ ನ್ಯಾಯಾಧೀಶರಿಗೆ ಒಂದು ರೀತಿಯಲ್ಲಿ ಕನ್ಫ್ಯೂಸ್ ಆಗಿದೆ. ಆ ಮೂಲಕ ದರ್ಶನ್ ವಿರುದ್ಧವಾಗಿದ್ದಂತ ಎಲ್ಲಾ ಸಾಕ್ಷಿಗಳು ಕೂಡ ಪೊಲೀಸರು ಕ್ರಿಯೇಟ್ ಮಾಡಿರೋದು, ಕ್ರೈಮ್ ಸೆನ್ಸ್ ಅನ್ನ ಇವರು ಅಂದ್ರೆ ಕ್ರೈಮ್ ಸೀಕ್ವೆನ್ಸ್ ಅನ್ನ ಇವರು ಮೊದಲೇ ಪ್ಲಾನ್ ಮಾಡಿದ್ರು ಅಥವಾ ಪ್ಲಾಂಟ್ ಮಾಡಿದ್ರು, ಅದಕ್ಕೆ ಪೂರಕವಾಗಿ ಆ ನಂತರ ಇವರು ಎಲ್ಲವನ್ನು ಕೂಡ ಫಿಟ್ ಮಾಡಿದ್ರು ಅನ್ನೋ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಸದ್ಯಕ್ಕೆ ನ್ಯಾಯಾಧೀಶರು ನಾಲ್ಕು ಎರಡು ನಲವತ್ತೈದಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿ ಆದೇಶವನ್ನ ಹೊರಡಿಸಿದ್ರು. ಇನ್ನೂ ಕೂಡ ವಿಚಾರಣೆ ಆರಂಭ ಆಗಿಲ್ಲ. ಇನ್ನೂ ಕೂಡ ದರ್ಶನ್ ಸೇರಿದಂತೆ ಇನ್ನು ಏಳು ಜನರ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ನಡೀತಾ ಇತ್ತು. ಅದರಲ್ಲಿ ವಿನಯ್ ಮತ್ತು ದೀಪಕ್ ವಿಚಾರಣೆ ಮುಂದೂಡಿಕೆ ಆಗಿದೆ ಅನ್ನುವ ಮಾಹಿತಿ ಸಿಕ್ಕಿದೆ. ಈಗ ನಮಗೆ ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ಆದ್ರೆ ದರ್ಶನ್ ಕೇಸಲ್ಲಿ ಏನಾಗುತ್ತೆ ಅಂತ ಹೇಳಿ ನಾವು ಗಮನಿಸ್ತಾ ಹೋದ್ರೆ, ಇವತ್ತಿನ ಕೆಲವು ಸ್ವಾರಸ್ಯಕರವಾದಂತ ಕೆಲವು ಪ್ರಮುಖವಾದಂತಹ ಪಾಯಿಂಟ್ ಟು ಪಾಯಿಂಟ್ ಉಲ್ಲೇಖ ಮಾಡಿ ಸಿ ವಿ ನಾಗೇಶ್ ಅವರು ಏನು ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಇಲ್ಲಿವರೆಗೂ ಕೂಡ ಏನು ಮೂರು ಬಾರಿ ಮುಂದೂಡಿಕೆ ಆಗಿತ್ತು ಜಾಮೀನು ಅರ್ಜಿ. ಆದ್ರೆ ಇವತ್ತಿನ ಈ ವಾದವನ್ನ ನ್ಯಾಯಾಧೀಶರು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸ್ತಾರೆ ಅಥವಾ ಇದು ದರ್ಶನ್ಗೆ ಬೇಲ್ ಕೊಡುವಂತ ಯಾವೆಲ್ಲ ಅವಕಾಶಗಳಿಗಿದು ಕಾರಣ ಆಗತ್ತೆ ಅನ್ನೋದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ. ಏನಾದ್ರೂ ದರ್ಶನ್ಗೆ ಬೇಲ್ ಕೊಡುವಂತ ಅವಕಾಶಗಳಿದ್ರೆ ಇವತ್ತು ಮಾಡಿದಂತ ಕೆಲವು ವಾದ ಏನಿತ್ತು, ಸಿ ವಿ ನಾಗೇಶ್ ಅವರು ಮಂಡಿಸಿದಂತ ಕೆಲವೊಂದಿಷ್ಟು ವಿಚಾರಗಳು, ಅದನ್ನ ಪರಿಗಣಿಸಿ ನ್ಯಾಯಾಧೀಶರು ತಮ್ಮ ವಿವೇಚನೆ ಪ್ರಕಾರ ಇವತ್ತು ದರ್ಶನ್ಗೆ ಬೇಲ ಅಥವಾ ನೂರು ದಿನ ಪೂರೈಸಿದ್ದಾರೆ ದರ್ಶನ್ ಜೈಲಿನಲ್ಲಿ, ಇನ್ನೂ ಕೂಡ ಆ ಜೈಲು ವಾಸ ಮುಂದುವರಿಯುತ್ತಾ ಅನ್ನೋದು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ದರ್ಶನ್ ವಿಚಾರವಾಗಿ ಇವತ್ತಿನ ವಾದ ಬಹಳ ಪ್ರಮುಖವಾಗಿದೆ. ಮತ್ತೆ ಬೇಲ್ ಕೊಡೋದಕ್ಕೆ ಕೊಡಬಹುದು ಅನ್ನೋ ರೀತಿಯಲ್ಲಿ ಇವತ್ತು ವಾದವನ್ನ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಸಿ ವಿ ನಾಗೇಶ್. ಶ್ರೀಲಕ್ಷ್ಮಿ,
ರಂಜಿತ್, ಇನ್ನು ಸಿ ವಿ ನಾಗೇಶ್ ಮತ್ತೆ ಈಗ ಕಂಟಿನ್ಯೂ ಮಾಡ್ತಾರಾ? ಆಮೇಲೆ ಕೋರ್ಟ್ ಏನಾದ್ರೂ ಎಸ್ ಪಿ ಪಿಗೆ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಈ ವಾದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೆ ಕೇಳುತ್ತಾ? ತಜ್ಞರು ಏನ್ ಹೇಳ್ತಾರೆ, ಏನ್ ಆಗ್ಬೋದು ಅಂತ ಹೇಳ್ತಿದಾರ ಇವತ್ತು?
ಖಂಡಿತ ಈಗ ಕೋರ್ಟ್ ಸದ್ಯಕ್ಕಂತೂ ಈ ಸಿ ವಿ ನಾಗೇಶ್ ಅವರ ವಾದವನ್ನ ಪರಿಗಣಿಸಿ ಸಿ ವಿ ನಾಗೇಶ್ ಅವರು ಹೇಳಿದಂತ ಕೆಲವು ಸೂಕ್ಷ್ಮತೆಯನ್ನ ಗ್ರಹಿಸಿ ಕೋರ್ಟ್ ತನ್ನ ಅಂದ್ರೆ ನ್ಯಾಯಾಧೀಶರು ತನ್ನ ವಿವೇಚನೆ ಪ್ರಕಾರ ನಡ್ಕೊಳ್ತಾರೆ. ಅದರ ಅದಕ್ಕೆ ತಕ್ಕಂತೆ ಈಗ ಯಾವ್ಯಾವ ಹುಳುಕುಗಳನ್ನ, ಚಾರ್ಜ್ ಶೀಟ್ ನಲ್ಲಿರುವಂತಹ ಹುಳುಕುಗಳನ್ನ ಹೆಕ್ಕಿ ಹೆಕ್ಕಿ ಸಿ ವಿ ನಾಗೇಶ್ ಅವರು ನ್ಯಾಯಾಧೀಶರಿಗೆ ಮನವರಿಕೆ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಅದೇ ರೀತಿಯಾಗಿ special public prosecutor Prasanna Kumar ಅವರು ಕೂಡ ಇಲ್ಲಿ ಹೀಗಾಗಿತ್ತು, ಇಲ್ಲಿ ಹೀಗಾಗಿತ್ತು ಅನ್ನೋದ್ರ ಬಗ್ಗೆ ಚಾರ್ಜ್ ಶೀಟ್ ನ ಲೋಪದೋಷಗಳನ್ನ ಇವರು ಪಾಯಿಂಟ್ ಮಾಡಿದ್ರು ಸಿ ವಿ ನಾಗೇಶ್. ಅದಕ್ಕೆ ಕೌಂಟರ್ ಆಗಿ ತಾವು ವಾದವನ್ನ ಮಂಡಿಸ್ತಾರೆ. ಆ ವಾದವನ್ನ ಆಲಿಸಿ ಎರಡನ್ನೂ ಕೂಡ ಪರಿಗಣಿ ಪರಿಗಣಿಸಿ ಫೈನಲಿ ನ್ಯಾಯಾಧೀಶರು ಏನ್ ತೀರ್ಮಾನಕ್ಕೆ ಬರ್ತಾರೆ ಅನ್ನೋದು ಭಾರಿ ಕುತೂಹಲ ಇದೆ. ಆದ್ರೆ ಇವತ್ತೇ ಏನಾದ್ರೂ ಜಾಮೀನು ಆಗುತ್ತಾ ಅನ್ನೋ ವಿಚಾರ ಬಂದಾಗ, ಒಂದು ಜಾಮೀನು ಕೊಡೋದಕ್ಕೆ ಅವಕಾಶ ಇರುವಂತ ಪಾಸಿಬಿಲಿಟೀಸ್ ಎಷ್ಟು ಅಂತ ನೋಡಿದ್ರೆ, ಒಂದು ದರ್ಶನ್ಗೆ ಅನಾರೋಗ್ಯದ ಕಾರಣ ಅದನ್ನ ಪರಿಗಣಿಸಿ ದರ್ಶನ್ಗೆ ಜಾಮೀನು ಕೊಡುವಂತ ಅವಕಾಶಗಳು ಇವತ್ತಿದ್ದಾವೆ. ಅದನ್ನ ಹೊರತುಪಡಿಸಿ ಇವತ್ತು ಸಿ ವಿ ನಾಗೇಶ್ ಮತ್ತೆ ನಿನ್ನೆ ಸಿ ವಿ ನಾಗೇಶ್ ಆಡಿದಂತ ಕೆಲವೊಂದಿಷ್ಟು ಪಾಯಿಂಟ್ಗಳು ಮತ್ತೆ ಅವರು ಚೂಸ್ ಮಾಡಿದಂತ ಕೆಲವೊಂದಿಷ್ಟು ಸಾಕ್ಷಿಗಳಿಗೆ ಕೌಂಟರ್ ಕೊಟ್ಟಂತ ವಿಚಾರಗಳು, ಇವೆಲ್ಲವನ್ನ ಗಮನಿಸಿದ್ರೆ ದರ್ಶನ್ಗೆ ಬೇಲ್ ಆಗುವಂತ ಸಾಧ್ಯತೆಯನ್ನು ಕೂಡ ನಾವು ತೆಗೆದು ಹಾಕೋಂಗಿಲ್ಲ ಅಂತೇಳಿ ತಜ್ಞರು ಹೇಳ್ತಾ ಇದ್ದಾರೆ ಸದ್ಯ. ಆದ್ರೆ ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿರುವಂತ ವಿಚಾರ ಇದು. ಮತ್ತೆ ಎಸ್ ಪಿ ಪಿ ಅವರ ಪ್ರತಿವಾದ ಹೆಂಗಿರುತ್ತೆ, ಇದೆಲ್ಲದರ ಮೇಲೆ ದರ್ಶನ್ ಬೇಲ್ ಅರ್ಜಿ ಇವತ್ತು ಅಥವಾ ಬೇಲ್ ಇವತ್ತು ನಿರ್ಧಾರ ಆಗುತ್ತೆ. ಶ್ರೀಲಕ್ಷ್ಮಿ.
Thank you Ranjit ಡೀಟೇಲ್ಸ್ಗಾಗಿ. ಬೆನ್ನು ನೋವಿಗೆ ಬೆಂಡಾದ್ರ ಪೊರ್ಕಿ ದರ್ಶನ್ ಇವತ್ತು ಕೂಡ ವೈದ್ಯರಿಂದ ತಪಾಸಣೆ ನಡೆಸ್ಕೊಂಡಿದ್ದಾರೆ. ದರ್ಶನ್ ಆರೋಗ್ಯ ತಪಾಸಣೆ ಜೈಲು ವೈದ್ಯ ಡಾಕ್ಟರ್ ರಾಜಶೇಖರ್ ಅವರಿಂದ ನಡೆದಿದೆ. ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳಿದಾರಂತೆ, ಒತ್ತಾಯ ಮಾಡ್ತಾ ಇದಾರಂತೆ. ಇಷ್ಟೊಂದು ಪೇಯ್ನ್ ಇದೆ ಅಂತೀರಾ ನೀವು, ಇಮಿಡಿಯೇಟ್ ಆಗಿ ಸ್ಕ್ಯಾನ್ ಮಾಡಿಸ್ಬೇಕು ಏನಿದೆ ಅಂತ ಅಂತ ಆದ್ರೆ ಸ್ಕ್ಯಾನಿಂಗ್ ಬೇಡ ಅಂತ ಇದ್ದಾರೆ ದರ್ಶನ್. ಕೋರ್ಟ್ ಆದೇಶದ ಬಳಿಕ ಹೇಳ್ತೀನಿ, ಇವತ್ತು ನೋಡೋಣ, ಈಗ ಬೇಲ್ ಅಪ್ಲಿಕೇಶನ್ ಆರ್ಗ್ಯುಮೆಂಟ್ ನಡೀತಾ ಇದೆ, ಅನಂತರ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರಂತೆ ದರ್ಶನ್. ಸಿಕ್ಕಾಪಟ್ಟೆ ಸಿವಿಯರ್ ಬ್ಯಾಕ್ ಪೇನ್ ಇದೆ ಅವ್ರಿಗೆ, ಬೆನ್ನು ನೋವಿದೆ ಅಂತ ದರ್ಶನ್ ಹೇಳ್ತಾನೆ ಇದ್ದಾರೆ. ಬಳ್ಳಾರಿಗೆ ಹೋದಾಗಿಂದನೂ ಅವ್ರು ಅದನ್ನ ಹೇಳ್ತಾನೆ ಇದ್ದಾರೆ. ಸೊ ಇವತ್ತು ಎಕ್ಸಾಮೈನ್ ಮಾಡಕ್ಕೆ ಡಾಕ್ಟರ್ ಬಂದಿದ್ದಾರೆ, ಅವರು ಪರಿಶೀಲನೆ ನಡೆಸಿ ಅನಂತರ ನೀವು ಸ್ಕ್ಯಾನ್ ಮಾಡಿಸ್ಕೊಬೇಕಾಗತ್ತೆ ಅಂತ ಹೇಳಿದಾರಂತೆ ಜೈಲು ಅಧೀಕ್ಷಕರು ಡಾಕ್ಟ್ರು. ಸ್ಕ್ಯಾನ್ ಮಾಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ ದರ್ಶನ್. ಯಾಕಂತಂದ್ರೆ ಈಗ ಬೇಲ್ ಅರ್ಜಿ ವಿಚಾರಣೆ ನಡೀತಾ ಇದೆ, ನೋಡ್ಕೊಳ್ಳೋಣ ಅಂತ. ಅಂದ್ರೆ ಬೇಲ್ ಏನಾದ್ರೂ ಸಿಕ್ಕಿದ್ರೆ ಸೀದಾ ಅವ್ರಿಗೆ ಬೇಕಾಗಿರೋ ಡಾಕ್ಟರ್ ಹತ್ರನೇ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಬೋದಲ್ವಾ ಅನ್ನೋ ಕಾರಣ ಇರಬಹುದು. ವಿನಯ್ ದೀಪಕ್ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಬೇಲ್ ಅಪ್ಲಿಕೇಶನ್ ಇವತ್ತು ಸಾಕಷ್ಟು ಜನರದ್ದಿದೆ. ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನ ಇನ್ನಿಬ್ಬರು ಆರೋಪಿಗಳಾಗಿರ್ತಕ್ಕಂಥ ವಿನಯ್ ಹಾಗೂ ದೀಪಕ್ ಇವರ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಇನ್ನು ದರ್ಶನ್ ಅರ್ಜಿ ವಿಚಾರಣೆ ಏನಾಗತ್ತೆ ಹಂಗಿದ್ರೆ? ಸಿ ವಿ ನಾಗೇಶ್ ಅವರ ವಾದಕ್ಕೆ ಕೋರ್ಟ್ ಮಣೆ ಹಾಕತ್ತಾ ಅಥವಾ ಆ ಇನ್ನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ಪ್ರತಿವಾದ ಮಂಡನೆಗೆ ಅವಕಾಶ ಕೊಡ್ತಾರಾ? ಏನಾಗುತ್ತೆ ಕಾದು ನೋಡ್ಬೇಕಾಗಿದೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ರಂಜಿತ್ ಕನೆಕ್ಟ್ ಆಗಿದ್ದಾರೆ. ರಂಜಿತ್, ಏನಾಗಬಹುದು ಈ ಕೇಸಲ್ಲಿ ಅಂತ ಅನ್ಸುತ್ತೆ? ಎಷ್ಟೊತ್ತಿಗೆ ಕೋರ್ಟ್ ರೆಸ್ಯೂಮ್ ಆಗತ್ತೆ? ವಾದ ಮಂಡನೆ ಮತ್ತೆ ಎಷ್ಟೊತ್ತಿಗೆ ಆರಂಭ ಆಗತ್ತೆ? ಈಗ ಇಬ್ಬರಿಗೆ ಆಲ್ರೆಡಿ ಅವರ ಅರ್ಜಿ ವಿಚಾರಣೆಯನ್ನ ಮುಂದಕ್ಕೆ ಹಾಕಿದಾರಾ? ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಇವತ್ತು ಸಿ ವಿ ನಾಗೇಶ್ ಅವರ ವಾದವನ್ನ ನಾವು ಗಮನಿಸ್ತಾ ಹೋದ್ರೆ, ಬಹುತೇಕ ಸಿ ವಿ ನಾಗೇಶ್ ಅವರ ವಾದದಲ್ಲಿ ಈ ಚಾರ್ಜ್ ಶೀಟ್ ಅಲ್ಲಿ ಏನು ಪೊಲೀಸರು ಉಲ್ಲೇಖ ಮಾಡಿದ್ರು, ಚಾರ್ಜ್ ಶೀಟ್ ನಲ್ಲಿ ಕಲೆ ಹಾಕಿರುವಂತಹ ಸಾಕ್ಷಿಗಳು ಮತ್ತೆ ವಿಟ್ನೆಸ್ಗಳೇನಿದಾವೆ ಅದೆಲ್ಲದಕ್ಕೂ ಕೂಡ ಕೌಂಟರ್ ಆಗಿ ವಾದವನ್ನ ಮಂಡಿಸಿದ್ರು.
ಸುಮಾರು ಒಂದೂವರೆ ಗಂಟೆಗಳ ನಿರಂತರವಾದಂತ ತಮ್ಮ ವಾದದಲ್ಲಿ ಅವರು ಬಹಳ ಕ್ಲಿಯರ್ ಆಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡಿಕೊಟ್ರು. ಒಂದು ಸಿಸಿಟಿವಿ ಫುಟೇಜ್ ನಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವಾಗ ಮಾಡಿದಂತ ಲೋಪದೋಷ, ಅದಾದ ನಂತರ ಸಿಕ್ಕಿರುವಂತ ಕೆಲವು ಮಹಜರ್ನಲ್ಲಿ ಸಿಕ್ಕಿರುವಂತ ಕೆಲವು ಮರದ ವಸ್ತುಗಳಾಗಿರ್ಬೋದು ಅಥವಾ ಮರದ ಕಂಬಿಗಳು, ಇವೆಲ್ಲವೂ ಕೂಡ ಅದರಲ್ಲಿ ರಕ್ತದ ಕಲೆ ಇತ್ತು ಅಂತ ಹೇಳಿ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ರು. ಆದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಅದರಲ್ಲಿ ರಕ್ತದ ಕಲೆ ಇರೋದ್ರ ಬಗ್ಗೆ ಯಾವುದೇ ಉಲ್ಲೇಖ ಆಗಿಲ್ಲ. ಹಾಗೆ ಮಣ್ಣು ಮಣ್ಣಿನಲ್ಲೂ ಕೂಡ ರಕ್ತದ ಒಂದು ಲ್ಯಾಬ್ ರಿಪೋರ್ಟ್ ಬಂದಿದೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಫೊರೆನ್ಸಿಕ್ ರಿಪೋರ್ಟ್ ಆ ರೀತಿಯಾಗಿ ನೀಡಿಲ್ಲ. ಇದೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಇದು ಎಲ್ಲೋ ಒಂದ್ ಕಡೆ ಚಾರ್ಜ್ ಶೀಟ್ ನಲ್ಲಿರುವಂತಹ ಆ ಒಂದು ಸಾಕ್ಷಿಗಳೇನಿದಾವಲ್ಲ, ಆ ಸಾಕ್ಷಿಗಳನ್ನ ಅನುಮಾನದಿಂದ ನೋಡೋ ರೀತಿಯಲ್ಲಿ ಆಗಿದೆ. ಸದ್ಯಕ್ಕಂತೂ ಸಿ ವಿ ನಾಗೇಶ್ ಅವರ ಪ್ರತಿಯೊಂದು ವಾದ ಏನಿತ್ತು, ಆ ಒಂದೂವರೆ ಗಂಟೆಗಳ ಆ ವಾದ ವಾದದಲ್ಲಿ ನ್ಯಾಯಾಧೀಶರಿಗೆ ಒಂದು ರೀತಿಯಲ್ಲಿ ಕನ್ಫ್ಯೂಸ್ ಆಗಿದೆ. ಆ ಮೂಲಕ ದರ್ಶನ್ ವಿರುದ್ಧವಾಗಿದ್ದಂತ ಎಲ್ಲಾ ಸಾಕ್ಷಿಗಳು ಕೂಡ ಪೊಲೀಸರು ಕ್ರಿಯೇಟ್ ಮಾಡಿರೋದು, ಕ್ರೈಮ್ ಸೆನ್ಸ್ ಅನ್ನ ಇವರು ಅಂದ್ರೆ ಕ್ರೈಮ್ ಸೀಕ್ವೆನ್ಸ್ ಅನ್ನ ಇವರು ಮೊದಲೇ ಪ್ಲಾನ್ ಮಾಡಿದ್ರು ಅಥವಾ ಪ್ಲಾಂಟ್ ಮಾಡಿದ್ರು, ಅದಕ್ಕೆ ಪೂರಕವಾಗಿ ಆ ನಂತರ ಇವರು ಎಲ್ಲವನ್ನು ಕೂಡ ಫಿಟ್ ಮಾಡಿದ್ರು ಅನ್ನೋ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಸದ್ಯಕ್ಕೆ ನ್ಯಾಯಾಧೀಶರು ನಾಲ್ಕು ಎರಡು ನಲವತ್ತೈದಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿ ಆದೇಶವನ್ನ ಹೊರಡಿಸಿದ್ರು. ಇನ್ನೂ ಕೂಡ ವಿಚಾರಣೆ ಆರಂಭ ಆಗಿಲ್ಲ. ಇನ್ನೂ ಕೂಡ ದರ್ಶನ್ ಸೇರಿದಂತೆ ಇನ್ನು ಏಳು ಜನರ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ನಡೀತಾ ಇತ್ತು. ಅದರಲ್ಲಿ ವಿನಯ್ ಮತ್ತು ದೀಪಕ್ ವಿಚಾರಣೆ ಮುಂದೂಡಿಕೆ ಆಗಿದೆ ಅನ್ನುವ ಮಾಹಿತಿ ಸಿಕ್ಕಿದೆ. ಈಗ ನಮಗೆ ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ಆದ್ರೆ ದರ್ಶನ್ ಕೇಸಲ್ಲಿ ಏನಾಗುತ್ತೆ ಅಂತ ಹೇಳಿ ನಾವು ಗಮನಿಸ್ತಾ ಹೋದ್ರೆ, ಇವತ್ತಿನ ಕೆಲವು ಸ್ವಾರಸ್ಯಕರವಾದಂತ ಕೆಲವು ಪ್ರಮುಖವಾದಂತಹ ಪಾಯಿಂಟ್ ಟು ಪಾಯಿಂಟ್ ಉಲ್ಲೇಖ ಮಾಡಿ ಸಿ ವಿ ನಾಗೇಶ್ ಅವರು ಏನು ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಇಲ್ಲಿವರೆಗೂ ಕೂಡ ಏನು ಮೂರು ಬಾರಿ ಮುಂದೂಡಿಕೆ ಆಗಿತ್ತು ಜಾಮೀನು ಅರ್ಜಿ. ಆದ್ರೆ ಇವತ್ತಿನ ಈ ವಾದವನ್ನ ನ್ಯಾಯಾಧೀಶರು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸ್ತಾರೆ ಅಥವಾ ಇದು ದರ್ಶನ್ಗೆ ಬೇಲ್ ಕೊಡುವಂತ ಯಾವೆಲ್ಲ ಅವಕಾಶಗಳಿಗಿದು ಕಾರಣ ಆಗತ್ತೆ ಅನ್ನೋದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ. ಏನಾದ್ರೂ ದರ್ಶನ್ಗೆ ಬೇಲ್ ಕೊಡುವಂತ ಅವಕಾಶಗಳಿದ್ರೆ ಇವತ್ತು ಮಾಡಿದಂತ ಕೆಲವು ವಾದ ಏನಿತ್ತು, ಸಿ ವಿ ನಾಗೇಶ್ ಅವರು ಮಂಡಿಸಿದಂತ ಕೆಲವೊಂದಿಷ್ಟು ವಿಚಾರಗಳು, ಅದನ್ನ ಪರಿಗಣಿಸಿ ನ್ಯಾಯಾಧೀಶರು ತಮ್ಮ ವಿವೇಚನೆ ಪ್ರಕಾರ ಇವತ್ತು ದರ್ಶನ್ಗೆ ಬೇಲ ಅಥವಾ ನೂರು ದಿನ ಪೂರೈಸಿದ್ದಾರೆ ದರ್ಶನ್ ಜೈಲಿನಲ್ಲಿ, ಇನ್ನೂ ಕೂಡ ಆ ಜೈಲು ವಾಸ ಮುಂದುವರಿಯುತ್ತಾ ಅನ್ನೋದು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ದರ್ಶನ್ ವಿಚಾರವಾಗಿ ಇವತ್ತಿನ ವಾದ ಬಹಳ ಪ್ರಮುಖವಾಗಿದೆ. ಮತ್ತೆ ಬೇಲ್ ಕೊಡೋದಕ್ಕೆ ಕೊಡಬಹುದು ಅನ್ನೋ ರೀತಿಯಲ್ಲಿ ಇವತ್ತು ವಾದವನ್ನ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಸಿ ವಿ ನಾಗೇಶ್. ಶ್ರೀಲಕ್ಷ್ಮಿ,
ರಂಜಿತ್, ಇನ್ನು ಸಿ ವಿ ನಾಗೇಶ್ ಮತ್ತೆ ಈಗ ಕಂಟಿನ್ಯೂ ಮಾಡ್ತಾರಾ? ಆಮೇಲೆ ಕೋರ್ಟ್ ಏನಾದ್ರೂ ಎಸ್ ಪಿ ಪಿಗೆ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಈ ವಾದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೆ ಕೇಳುತ್ತಾ? ತಜ್ಞರು ಏನ್ ಹೇಳ್ತಾರೆ, ಏನ್ ಆಗ್ಬೋದು ಅಂತ ಹೇಳ್ತಿದಾರ ಇವತ್ತು?
ಖಂಡಿತ ಈಗ ಕೋರ್ಟ್ ಸದ್ಯಕ್ಕಂತೂ ಈ ಸಿ ವಿ ನಾಗೇಶ್ ಅವರ ವಾದವನ್ನ ಪರಿಗಣಿಸಿ, ಸಿ ವಿ ನಾಗೇಶ್ ಅವರು ಹೇಳಿದಂತ ಕೆಲವು ಸೂಕ್ಷ್ಮತೆಯನ್ನ ಗ್ರಹಿಸಿ ಕೋರ್ಟ್ ತನ್ನ ಅಂದ್ರೆ ನ್ಯಾಯಾಧೀಶರು ತನ್ನ ವಿವೇಚನೆ ಪ್ರಕಾರ ನಡ್ಕೊಳ್ತಾರೆ. ಅದರ ಅದಕ್ಕೆ ತಕ್ಕಂತೆ ಈಗ ಯಾವ ಹುಳುಕುಗಳನ್ನ, ಚಾರ್ಜ್ ಶೀಟ್ ನಲ್ಲಿರುವಂತಹ ಹುಳುಕುಗಳನ್ನ ಹೆಕ್ಕಿ ಹೆಕ್ಕಿ ಸಿ ವಿ ನಾಗೇಶ್ ಅವರು ನ್ಯಾಯಾಧೀಶರಿಗೆ ಮನವರಿಕೆ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಅದೇ ರೀತಿಯಾಗಿ special public prosecutor Prasanna Kumar ಅವರು ಕೂಡ ಇಲ್ಲಿ ಹೀಗಾಗಿತ್ತು, ಇಲ್ಲಿ ಹೀಗಾಗಿತ್ತು ಅನ್ನೋದ್ರ ಬಗ್ಗೆ ಚಾರ್ಜ್ ಶೀಟ್ ನ ಲೋಪದೋಷಗಳನ್ನ ಇವರು ಪಾಯಿಂಟ್ ಮಾಡಿದ್ರು ಸಿ ವಿ ನಾಗೇಶ್. ಅದಕ್ಕೆ ಕೌಂಟರ್ ಆಗಿ ತಾವು ವಾದವನ್ನ ಮಂಡಿಸ್ತಾರೆ. ಆ ವಾದವನ್ನ ಆಲಿಸಿ ಎರಡನ್ನೂ ಕೂಡ ಪರಿಗಣಿ ಪರಿಗಣಿಸಿ ಫೈನಲಿ ನ್ಯಾಯಾಧೀಶರು ಏನ್ ತೀರ್ಮಾನಕ್ಕೆ ಬರ್ತಾರೆ ಅನ್ನೋದು ಭಾರಿ ಕುತೂಹಲ ಇದೆ. ಆದ್ರೆ ಇವತ್ತೇ ಏನಾದ್ರೂ ಜಾಮೀನು ಆಗುತ್ತಾ ಅನ್ನೋ ವಿಚಾರ ಬಂದಾಗ, ಒಂದು ಜಾಮೀನ್ ಕೊಡೋದಕ್ಕೆ ಅವಕಾಶ ಇರುವಂತ ಪಾಸಿಬಿಲಿಟೀಸ್ ಎಷ್ಟು ಅಂತ ನೋಡಿದ್ರೆ, ಒಂದು ದರ್ಶನ್ಗೆ ಅನಾರೋಗ್ಯದ ಕಾರಣ ಅದನ್ನ ಪರಿಗಣಿಸಿ ದರ್ಶನ್ಗೆ ಜಾಮೀನು ಕೊಡುವಂತ ಅವಕಾಶಗಳು ಇವತ್ತಿದ್ದಾವೆ. ಅದನ್ನ ಹೊರತುಪಡಿಸಿ ಇವತ್ತು ಸಿ ವಿ ನಾಗೇಶ್ ಮತ್ತೆ ನಿನ್ನೆ ಸಿ ವಿ ನಾಗೇಶ್ ಆಡಿದಂತ ಕೆಲವೊಂದಿಷ್ಟು ಪಾಯಿಂಟ್ಗಳು ಮತ್ತೆ ಅವರು ಚೂಸ್ ಮಾಡಿದಂತ ಕೆಲವೊಂದಿಷ್ಟು ಸಾಕ್ಷಿಗಳಿಗೆ ಕೌಂಟರ್ ಕೊಟ್ಟಂತ ವಿಚಾರಗಳು, ಇವೆಲ್ಲವನ್ನ ಗಮನಿಸಿದ್ರೆ ದರ್ಶನ್ಗೆ ಬೇಲ್ ಆಗುವಂತ ಸಾಧ್ಯತೆಯನ್ನು ಕೂಡ ನಾವು ತೆಗೆದು ಹಾಕೋಂಗಿಲ್ಲ ಅಂತೇಳಿ ತಜ್ಞರು ಹೇಳ್ತಾ ಇದ್ದಾರೆ ಸದ್ಯ. ಆದ್ರೆ ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿರುವಂತ ವಿಚಾರ ಇದು. ಮತ್ತೆ ಎಸ್ ಪಿ ಪಿ ಅವರ ಪ್ರತಿವಾದ ಹೆಂಗಿರುತ್ತೆ, ಇದೆಲ್ಲದರ ಮೇಲೆ ದರ್ಶನ್ ಬೇಲ್ ಅರ್ಜಿ ಇವತ್ತು ಅಥವಾ ಬೇಲ್ ಇವತ್ತು ನಿರ್ಧಾರ ಆಗುತ್ತೆ. ಶ್ರೀಲಕ್ಷ್ಮಿ.
Thank you Ranjit ಡೀಟೇಲ್ಸ್ಗಾಗಿ.